ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಟೆಟ್ ಎರಡು ಸಾವಿರದ ಇಪ್ಪತ್ತೈದು ಅಧಿಸೂಚನೆ ಹೊರಡಿಸಿದ್ದಾರೆ. ಅರ್ಜಿ ಸಲ್ಲಿಕೆ ಇಪ್ಪತ್ತ್ಮೂರು ಹತ್ತರಿಂದ ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಇದೆ. ಪರೀಕ್ಷೆ ದಿನಾಂಕ ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ, ಸಮಯ ಒಂಬತ್ತುವರೆಯಿಂದ ಹನ್ನೆರಡುವರೆ ಪತ್ರಿಕೆ ಒಂದು. ಪತ್ರಿಕೆ ಎರಡು ಏಳು ಹನ್ನೆರಡು ಭಾನುವಾರ ಎರಡು ಗಂಟೆಯಿಂದ ಮಧ್ಯಾಹ್ನ ನಾಲ್ಕೂವರೆವರೆಗೆ ಇರ್ತದೆ. ಟೆಟ್ಟು ಎಲ್ಲರೂ ಕೂಡ ಅಪ್ಲೈ ಮಾಡಬೇಕು. ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ ಮತ್ತು ಮಾನದಂಡಗಳು ಏನು ಅಂತೇಳಿ ತಿಳ್ಕೊಳ್ಳೋಣ. ಅಭ್ಯರ್ಥಿ ಸೂಚನೆ: ಕರ್ನಾಟಕ ಶಿಕ್ಷಣ ಪರೀಕ್ಷೆ ಅರ್ಜಿ ಬಯಸುವ ಅಭ್ಯರ್ಥಿಗಳು ಇಪ್ಪತ್ತ್ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರೊಳಗೆ ಇಲಾಖೆ ವೆಬ್ಸೈಟ್ ಸ್ಕೂಲ್ ಎಜುಕೇಷನ್ ಕಾರಣಕ್ಕೆ ಲಾಗಿನ್ ಆಗಿ ಸಲ್ಲಿಸುವುದು, ಅದನ್ನು ಪ್ರಿಂಟನ್ನು ತೆಗೆದುಕೊಳ್ಬೇಕಾಗ್ತದೆ. ಅಭ್ಯರ್ಥಿ ಒಂದಕ್ಕಿಂತ ಹೆಚ್ಚು ಅರ್ಜಿ ಸಲ್ಲಿಸಲ್ಲಿ ಹೆಚ್ಚುವರಿಯಾಗಿ ಸಲ್ಲಿಸುವ ಅರ್ಜಿಗೆ ಪ್ರತ್ಯೇಕ ಶುಲ್ಕವನ್ನು ಸಲ್ಲಿಸಬೇಕು. ಫೀಸ್ ಎಷ್ಟಿದೆ ಅಂತ ನೋಡೋಣ. Two A two B three ಎಗೆ ಏಳ್ನೂರು ರೂಪಾಯಿ, ಎರಡು ಪತ್ರಿಕೆ ಒಂದು ಪತ್ರಿಕೆ ಎರಡು ಹಾಕಿದರೆ ಸಾವಿರ ರೂಪಾಯಿ ಇರ್ತದೆ. ಎಸ್ ಸಿ ಎಸ್ ಟಿಗೆ ಮಾತ್ರ ಮುನ್ನೂರೈವತ್ತು ರೂಪಾಯಿ, ಎರಡು ಪತ್ರಿಕೆ ಹಾಕಿದರೆ ಐದುನೂರು ರೂಪಾಯಿ ಇರ್ತದೆ. ವಿಶೇಷ ಚೇತನ ಅಥವಾ ದಿವ್ಯಾಂಗ ಅಭ್ಯರ್ಥಿಗಳಿಗೆ ಪರೀಕ್ಷಾ ಶುಲ್ಕದಿಂದ ರಿಯಾಯಿತಿ ಇರುತ್ತದೆ. ಪ್ರವೇಶ ಪತ್ರವನ್ನು ನಾವು ಒಂದು ಹನ್ನೆರಡರಿಂದ ಏಳು ಹನ್ನೆರಡರವರೆಗೆ ವೆಬ್ಸೈಟ್ ಲಾಗಿನಲ್ಲಿ ತೆಗೆದುಕೋಬೋದಾಗಿದೆ. ಬೇಗನೆ ಅಪ್ಲೈ ಮಾಡಿ ನಿಮ್ಮ ಟೆಟ್ ಕನಸನ್ನು ನನಸು ಮಾಡಿಕೊಳ್ಳಿ.